ನಮಸ್ಕಾರ ಪ್ರಜಾಪ್ರಭುಗಳೇ, ನಾನು ವಿಜಯ್ ಕುಮಾರ್ ಲಕ್ಷ್ಮೀಪುರ, Prajaprabhu ಚಾನಲ್ಗೆ ಸ್ವಾಗತ. ಒಂದು ವಿಶೇಷ ಪ್ರಕಟಣೆ ಮತ್ತು ಇದು ಒಂದು ಕೊನೆಯ ಹಂತ. ಅಂದರೆ ನಾವು ಕೊನೆ ಅಂದರೆ ಇದು ಬಿಟ್ಟು ಬೇರೆ ದಾರಿನೇ ಇಲ್ಲ ನಮಗೆ. ಆ ಥರ ಕಾನೂನು ಹೋರಾಟ ಮಾಡ್ತಾ ಇದ್ದೀವಿ. ಸೊ ಅದಕ್ಕೆಲ್ಲ ನಮ್ಮ ಲೀಗಲ್ ಗ್ರೂಪ್ ಒಂದು ಮಾಡ್ಕೊಂಡಿದ್ದೀವಿ. ಸೊ ಆ ಗ್ರೂಪಲ್ಲಿ ಯಾರ್ಯಾರು ಸದಸ್ಯರಾಗಿದ್ದೀರಿ ಅವರೆಲ್ಲರೂ ಈಗಾಗಲೇ ಏನು ವಕಾಲತ್ ಫಾರ್ಮ್ನ ನಾವು ಇಟ್ಟಿದ್ದೀವಿ, ಅದೆಲ್ಲ ಸೈನ್ ಮಾಡಿಕೊಟ್ಟಿದ್ದಾರೆ ಒಂದಷ್ಟು ಜನ. ಇನ್ನು ಕೆಲವರು ಮಾಡೋದಿದೆ. ದಯವಿಟ್ಟು ಈ ದಿನ ಸಾಯಂಕಾಲ ಒಂದು 5:30ರಿಂದ 8:30ವರೆಗೂ ಇರ್ತಾರೆ ನಮ್ಮ ತಂಡದ ಹುಡುಗರು. ಹಾಗೆ ನಾಳೆ ಇರ್ತಾರೆ, ನಾಡದ್ದು ಇರ್ತಾರೆ, ಭಾನುವಾರದವರೆಗೂ ಇರುತ್ತೆ. ಶನಿವಾರ ಭಾನುವಾರ 9 ಗಂಟೆಯಿಂದ ಹೆಚ್ಚು ಕಡಿಮೆ 7 ಗಂಟೆವರೆಗೂ ಇರ್ತಾರೆ ಶನಿವಾರ ಭಾನುವಾರ. ಸೊ ಹಂಗಾಗಿ ದಯವಿಟ್ಟು ಈ ಅವಕಾಶನ ಉಪಯೋಗಿಸ್ಕೊಂಡು ವಕಾಲತ್ಗೆ ಏನು ಫಾರ್ಮ್ ಇದೆ ಅದಕ್ಕೆ ಸೈನ್ ಮಾಡಿಕೊಡ್ಬೇಕು. ಯಾಕೆಂದರೆ ಸೋಮವಾರ ನಾವು ಟೈಮ್ ಇಲ್ಲ, ಇನ್ನು ಸೋಮವಾರ ನಾವು ಲಾಯರ್ ಹತ್ರ ಸಬ್ಮಿಟ್ ಮಾಡಬೇಕಾಗುತ್ತೆ. ಇದು ಕಾನೂನು ಹೋರಾಟ ಮುಂದುವರಿಯುತ್ತೆ. ಸೊ ಇನ್ನೊಂದೇನೆಂದರೆ ಹೆಚ್ಚು ಜನಕ್ಕೆ ಅದೇನು ಕಾನೂನು ಅರಿವಿದೆಯೋ ಇಲ್ಲೋ ಗೊತ್ತಿಲ್ಲ. ಅವ್ರು ಯಾರೂ ಇನ್ನೂ ಏನು ಮಾಡಬೇಕು ಅಂತ ನಿರ್ಧಾರ ಮಾಡಿಲ್ಲ. ನಮ್ಗಾಗಲ್ಲ, ನಮ್ದು ಬಿಟ್ಟೋಗುತ್ತೆ, ಅವ್ರದ್ದಾದ್ರೆ ನಂದು ಬಿಡುತ್ತೆ ಅಂತ ಕಾನೂನು ತಿಳುವಳಿಕೆ ಕಡಿಮೆ ಇರೋರು ಈ ರೀತಿ ಮಾತಾಡ್ತಾ ಇದ್ದಾರೆ. ಅದು ಸರಿ ಇಲ್ಲ. ಹೆಚ್ಚು ಜನ, ಏಕೆಂದರೆ ಹೆಚ್ಚು ಜನ ನೀವು ಪಾರ್ಟಿಸಿಪೇಟ್ ಮಾಡ್ಕೊಳ್ಳಿ, ಎಲ್ಲಾದರೂ ಮಾಡಿ, ಯಾವ ಗ್ರೂಪ್ಗಾರ ಹೋಗಿ, ಯಾವ ಲಾಯರ್ ಆದರೂ ಇಟ್ಕೊಳ್ಳಿ, ಬಟ್ ಸೀನಿಯರ್ ಲಾಯರ್ ಇದ್ದರೆ ಅದಕ್ಕೆ ವ್ಯಾಲ್ಯೂ ಜಾಸ್ತಿ ಇರುತ್ತೆ. ಸೊ ಹಂಗಾಗಿ ಅಂಥ ಲಾಯರ್ನ ಇಟ್ಕೊಂಡು ನೀವು ಆದಷ್ಟು ಕಾನೂನಲ್ಲಿ ಹೋರಾಟ ಮಾಡಿದ್ರೆ ಅವರಿಗೆ ಅದರ ಅರಿವಿರುತ್ತೆ. BDA act ಬಗ್ಗೆ ಗೊತ್ತಿರುತ್ತೆ, ಲ್ಯಾಂಡ್ ಅಕ್ವಿಷನ್ ಬಗ್ಗೆ ಗೊತ್ತಿರುತ್ತೆ, ಕಾಂಪನ್ಸೇಷನ್ ಬಗ್ಗೆ ಗೊತ್ತಿರುತ್ತೆ. ಅಂಥವ್ರನ್ನೇ ನೀವು ಚೂಸ್ ಮಾಡಿ. ಅವಾಗ ಏನಾಗುತ್ತೆ, ನೀವು ಈ ಕೇಸನ್ನ ನೀವು ಸ್ಟೇ ತಗೋಬೋದು, ಮತ್ತು ಈ ಪ್ರಾಜೆಕ್ಟ್ನ ಕ್ಯಾನ್ಸಲ್ ಮಾಡ್ಬೋದು. ಹೆಚ್ಚು ಜನ ಬರ್ಬೇಕು ನೋಡಿ. ಹೇಗೆ ನಾವು BDA notice ಬಂದ ತಕ್ಷಣ 10,000 20,000 ಅಬ್ಜೆಕ್ಷನ್ಗಳು ಹೋಗಿ BDAಗೆ ಹಾಕಿದ್ರಿ, ಅದು ಹೇಗೆ ನೋಡಿ ಎಲ್ಲರಿಗೂ ಅದು ಏನು ಇಷ್ಟೊಂದು ಅಬ್ಜೆಕ್ಷನ್ ಬಂತ ಅನ್ನೋದಿದೆ. 40,000 ಮನೆ ಇದೆ, ನೀವುಗಳು ಯೋಚನೆ ಮಾಡಬೇಕು. ಸೈಟ್ ಇದೆ, ಇಷ್ಟು ಜನರ ಜೀವನ ಇದೆ, ಎಲ್ಲರೂ ಯೋಚನೆ ಮಾಡಿ. ಇಲ್ಲೇ ಮಾಡಬೇಕು ಅಂತಿಲ್ಲ. ನಾವೊಂದು ಟೀಮ್ ಮಾಡ್ಕೊಂಡಿದ್ದು, ನಮ್ಮ ಜೊತೆ ಬರೋರು ಬನ್ನಿ, ಇಲ್ಲ ಬೇರೆ ಟೀಮಲ್ಲೆಲ್ಲ ಮಾಡಿದ್ದಾರೆ. ಆದರೆ ಸರಿಯಾದ ಲಾಯರ್ನ ಇಟ್ಕೊಂಡು ಹೋಗಿ, ಅವಾಗ ಮಾತ್ರ ನಿಮ್ಗೆ ಸರಿ ಹೋಗುತ್ತೆ. ಯಾಕೆಂದ್ರೆ ಎಲ್ಲ ಒಟ್ಟಿಗೆ ಬರೋದು, ಎಲ್ಲ ನದಿಗಳು ಕೊನೆಗೆ ಸೇರೋದು ಸಮುದ್ರನೇ. ಆ ಕೋರ್ಟ್ಗೆ ಹೋಗ್ತೀವಿ ನಾವು, ಅಲ್ಲಿ ಎಲ್ಲರೂ ಬಂದೇ ಬರ್ತಾರೆ. ಸೊ ಆದರೆ ವಿಷಯದ ಒಂದು ಇದು ಇರಬೇಕು, ಅಂದರೆ ನಾಲೆಡ್ಜ್ ಇರಬೇಕು, ಅವ್ರಿಗೆ ಹೆಚ್ಚಿನ ಜ್ಞಾನ ಇರಬೇಕಾಗುತ್ತೆ. ಅಂಥ ಒಂದು ಲಾಯರ್ಸ್ನ ನೀವು ದಯವಿಟ್ಟು ಆಯ್ಕೆ ಮಾಡಿಕೊಂಡು ಮಾಡಿ. ಸುಮ್ಮನೆ ಯಾರನ್ನೋ ಹಾಕ್ಕೊಂಡು ನೀವು ಮಾಡಿಕೊಂಡು ಸುಮ್ಮನೆ ಅನಾವಶ್ಯಕವಾಗಿ ಓಡಾಡ್ಕೊಂಡು ಪ್ರಯೋಜನ ಮಾಡಬೇಡಿ. ಆ ಥರ ಸರಿ ಹೋಗಲ್ಲ ಅಂತ ನನ್ನ ಭಾವನೆ. ಸೊ ದಯವಿಟ್ಟು ಆದಷ್ಟು ಹೆಚ್ಚಿನ ಜನ ಬಂದರೆ ನಿಮಗೆ ಕೂಡ ಫೀಸಸ್ಸು ಕಡಿಮೆ ಆಗುತ್ತೆ, ಓಡಾಟ ಕಡಿಮೆ ಆಗುತ್ತೆ. ಎಲ್ಲ ಒಂದು ಕಡೆ ಒಬ್ಬರು ಆ ಮುಖ್ಯಸ್ಥರು ಇರ್ತಾರೆ, ಅವ್ರು ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಅದೇ ಥರ ನಿಮ್ಮಲ್ಲಿ ಗ್ರೂಪ್ ಇದ್ರೆ ಅಲ್ಲೇ ಮಾಡಿ, ಸುಮ್ಮನೆ ಮಾತ್ರ ಕೂತ್ಕೋಬೇಡಿ. ಯಾವ ಗ್ರೂಪ್ ಆದರೂ ಮಾಡಿ, ಯಾವ ಲಾಯರನ್ನ ಮಾಡ್ಕೊಳ್ಳಿ, ಕೊನೆಗೆ ನೀವು ಸುಮ್ಮನೆ ಕೂತ್ಕೊಂಡ್ರೆ ಖಂಡಿತ ಪಶ್ಚಾತ್ತಾಪ ಪಡಬೇಕಾಗುತ್ತೆ. ನೀವು ಇದ್ರ ಬಗ್ಗೆ ಇನ್ನೊಂದು ಡೀಟೇಲ್ ಆಗಿ ಹೇಗೆ ಕಾನೂನಾತ್ಮಕ ನಾವು ಮಾಡಬೇಕು ಮತ್ತು ಹೇಗೆ ಬಂತು 2005ರಿಂದ ಸಂಪೂರ್ಣವಾಗಿ ಇಲ್ಲಿವರೆಗೂ, ಅಂದರೆ 2025ರವರೆಗೂ ಏನು ಇವಾಗ ಮಾರ್ಚ್ ನಡೀತಾ ಇದೆ, ಇಲ್ಲಿವರೆಗೂ ಏನೇನು ಘಟನಾವಳಿಗಳಾಗಿದೆ ಮತ್ತು ಏನು ಮಾಡ್ಕೋಬೇಕು, ಯಾವ್ಯಾವ ಪಾಯಿಂಟ್ಸ್ ಮೇಲೆ ನಾವು ಲಾಯರ್ ಹತ್ರ ಹೋಗ್ಬೇಕಾಗುತ್ತೆ, ಕೋರ್ಟ್ ಮುಂದೆ ಪ್ರೆಸೆಂಟ್ ಮಾಡಬೇಕಾಗುತ್ತೆ, ಎಲ್ಲೆಲ್ಲಿ ಲ್ಯಾಪ್ಸಸ್ ಆಗಿದೆ, ಸರ್ಕಾರದ್ದಾಗಲಿ, BDAದಾಗಲಿ, ನಗರಾಭಿವೃದ್ಧಿ ಯಾರ್ಯಾರ್ದು ಇದು ಏನೇನು ಇದಾಗಿದೆ ಅಂತ ಪಾಯಿಂಟ್ಸ್ನೆಲ್ಲನೂ ಒಂದು ಹೇಳಿ ಒಂದು ವಿಡಿಯೋ ಕೊನೆಯಲ್ಲಿ ಮಾಡ್ತೀನಿ. ಅದು I think ಅಷ್ಟು ಬಿಟ್ಟರೆ ಕೊನೆಯಲ್ಲಿ ಇನ್ಯಾವುದು ಮುಂದೆ ಮಾಡೋ ಅವಶ್ಯಕತೆ ಇಲ್ಲ ಅಂತ ನನ್ನ ಭಾವನೆ. ಯಾಕೆಂದ್ರೆ ಕೋರ್ಟ್ಗೆ ಹೋದ್ಮೇಲೆ ಏನಿದ್ರು ಅಲ್ಲಿ ನ್ಯಾಯಾಂಗದಲ್ಲಿ ನಮ್ಮ ನ್ಯಾಯ ಸಿಗುತ್ತೆ ಅಂತ ಅಷ್ಟೇ ಭಾವಿಸ್ತೀನಿ. ಸೊ ಆ ವಿಡಿಯೋ ಕೂಡ ಮಾಡ್ತೀನಿ ಇವತ್ತೇ, ಸಾಧ್ಯವಾದರೆ ಅದನ್ನು ಅಪ್ಲೋಡ್ ಮಾಡ್ತೀನಿ. ನೀವು ದಯವಿಟ್ಟು ಎಲ್ಲ ವಿಷಯನ ಮತ್ತೆ ಮತ್ತೆ ನೋಡಿ ಅರ್ಥ ಮಾಡಿಕೊಂಡು ನಿಧಾನಕ್ಕೆ ಎಲ್ಲಾದರೂ ಸರಿ ಹೋಗಿ ನೀವು ಜಾಯ್ನ್ ಆಗಿ ನ್ಯಾಯಾಂಗದ ಕಡೆ ನೀವು ಹೋಗಲೇಬೇಕು, ಬೇರೆ ದಾರಿ ಇಲ್ಲ. ಯಾಕೆಂದರೆ ಆಗಲೇ ನೋಡಿದಿರಿ, ಶಾಸಕಾಂಗ ಆಯಿತು, ಎಲ್ಲ ಆಯಿತು, ಎಲ್ಲ ಆಶ್ವಾಸನೆಗಳು ಎಲ್ಲಿ ಬಂದು ನಿಂತಿದೆ ಅಂತ ನಿಮಗೆ ಗೊತ್ತಿದೆ, ಮತ್ತೆ ಮತ್ತೆ ಹೇಳೋ ಅವಶ್ಯಕತೆ ಇಲ್ಲ. ಸೊ ದಯವಿಟ್ಟು ಈ 3 ದಿನ ಏನಿದೆ, ಅಂದರೆ ನಮ್ಮ ಟೀಮಲ್ಲಿ, ಲೀಗಲ್ ಟೀಮಲ್ಲಿ ಬಂದಿದ್ದವರು, ಇವತ್ತು ಶುಕ್ರವಾರ ಇದೆ, ಇವತ್ತು ಸಾಯಂಕಾಲನೂ ಇರ್ತಾರೆ ಹುಡುಗರು ಒಂದು 5:30ರಿಂದ 8:30ವರೆಗೂ. ನಾಳೆ ಶನಿವಾರ 9 ಗಂಟೆಯಿಂದ 6:30ವರೆಗೂ ಇರ್ತಾರೆ. ಭಾನುವಾರ ಕೂಡ 9ರಿಂದ 6:30 ಇರ್ತಾರೆ. ಅದು ಲಾಸ್ಟ್ ಆಗುತ್ತೆ, ಯಾಕೆಂದರೆ ಇನ್ನು ಕಾಯೋಕ್ಕಾಗೋದಿಲ್ಲ. ನಾಳೆ ದಿನ ಮುಂದೆ ಬರೋದು ಏನಾದ್ರು ಬಂದರೆ ಯಾರು ಜವಾಬ್ದಾರಿ ಇರಲ್ಲ ಅದಕ್ಕೆ, ನಾವು ಆಮೇಲೆ ಏನು ಉತ್ತರ ಕೊಡೋಕ್ಕಾಗಲ್ಲ. ದಯವಿಟ್ಟು ಯಾರು ಇನ್ನೂ ವಕಾಲತ್ ಸೈನ್ ಮಾಡಿಲ್ಲ ಅವರು ಕೂಡ ದಯವಿಟ್ಟು ಬಂದು ಮಾಡಬೇಕು ಅಂತ ಈ ಮೂಲಕ ವಿನಂತಿ ಮಾಡ್ತೀನಿ. ಹಾಗೆ ಯಾರು ಸೇರ್ಕೋಬೇಕು ಅಂತ ಆಸಕ್ತಿ ಇರೋರು ದಯವಿಟ್ಟು ಬಂದು ಜಾಯಿನ್ ಆಗಿ. ಓಕೆ, ನನ್ನ ನಂಬರ್ ಕೂಡ ಡಿಸ್ಪ್ಲೇ ಆಗ್ತಾ ಇರುತ್ತೆ, ಅವಶ್ಯಕತೆ ಇದ್ರೆ ಮಾಡಿ, ಇಲ್ಲ ಅಂದರೆ ಪ್ಲೇಸ್ ಅಂತೂ ಗೊತ್ತೇ ಇದೆ ನಿಮಗೆ. ಲಕ್ಷ್ಮೀಪುರದ ತಿಮ್ಮಯ್ಯ ಲೇಔಟಲ್ಲಿ ನಾವೇನು ಎಲ್ಲ ಕಲೆಕ್ಟ್ ಮಾಡ್ತಾ ಇದ್ವಿ, ಯಾವುದನ್ನ ಅಪ್ಲಿಕೇಶನ್ ಫಾರ್ಮ್ಸು, ನಿಮ್ಮ ಡಾಕ್ಯುಮೆಂಟ್ಸು ಅದೇ ಜಾಗದಲ್ಲಿ. ಸೊ ದಯವಿಟ್ಟು ಬನ್ನಿ ಅಂತ ಈ ಮೂಲಕ ಪ್ರಾರ್ಥನೆ ಮಾಡ್ತಾ, ಜೈ ಹಿಂದ್, ಜೈ ಕರ್ನಾಟಕ, ಎಲ್ಲರಿಗೂ ಒಳ್ಳೇದಾಗಲಿ, ನಮಸ್ಕಾರ.